ಅಕ್ಕ ಜೈಲಿನ ಫೋನ್ ಮಾಡಿದ್ರು ಕನಕ. ಯಾಕವ ಏನಂತೆ? ಅದೇ ಒಯ್ಯ ಎಂ ಡಿ ಸರು ಅವನು ಎದ್ದಿದ್ದಾನಂತೆ. ಅದಕ್ಕೆ ಅವನು ಬಂದು ಅದೇನೋ ರಿಪೋರ್ಟ್ ಕೊಟ್ಟನಂತೆ, ಕಾಳ ಮುಂದೆ ಏನೋ ತಪ್ಪಿಲ್ಲ ಅಂತ. ಅದಕ್ಕೆ ಪೊಲೀಸ್ನವರು ನಾಳೆಗೆ ಕಳ್ಸಾರಂತೆ, ರಿಲೀಸ್ ಮಾಡೋದಂತೆ ಅವನ. ವಾ ಮಗ ನಿಜವಾ? ಹ್ಞೂ, ಹೆಂಗ ಬಿಡು ಮಗ. ಅಯ್ಯೋ ದೇವ್ರದಿಂದ ಹೆಂಗೆ ಒಳ್ಳೇದಾಯ್ತಲ್ಲ ಕನಕ. ನಿಜಕ್ಕೂ ಅವ್ವ ಈಗಲೇ ಬಂದೋಳ ಇಲ್ವೋ ಜೈಲಿಂದ ಅಂತ ಅನ್ಕೊಂಡಿದ್ದೆ. ಹೆಂಗೋ ದೇವ್ರದಿಂದ ಒಳ್ಳೇದಾಯ್ತು ಕನಕ. ಭಾಳ ಖುಷಿ ಆಯ್ತು ನನಗಂತೂ. ಸರಿ ಸುಮ್ಮನಿರವ. ಅಯ್ಯೋ ನೋಡು, ಅವ್ವ ಇಲ್ದವಕ್ಕೆ ಮನೇಲಿ ಎಷ್ಟೊಂದು ಬೇಜಾರಾಯ್ತದೆ. ಇನ್ಮೇಲೆ ಅರಿಯ ನ್ಯಾಯವಾಗಿ ಇರುವಂಥ ಅವ್ನು ಬುದ್ಧಿ ಹೇಳ್ಬೇಕು. ಹೆಂಗೋ ಬಿಡೋತ್ತಾಗೆ. ಅಯ್ಯಪ್ಪ ಲಾಯರ್ ಸಿಗಕ್ಕಿಲ್ವ, ಏನಪ್ಪ ಮಾಡೋದು ಅಂತ ಆಗಲೂ ರಾತ್ರಿ ಯತ್ನೆ ಮಾಡ್ತಾ ಕುಂತಿದ್ದೋ. ಹೆಂಗೋ ಭಗವಂತನಿಗೆ ನಮ್ಮ ಮೇಲೆ ಎಷ್ಟು ಕರುಣೆ ಬತ್ತೋ, ಎಲ್ಲ ಒಳ್ಳೇದಾಯ್ತು ಬಿಡೋತ್ತಾಗೆ. ಅದು ಸರಿನೇ ಕಣವ. ನಾನು ಎಷ್ಟು ಹೇಳೋದು ಕೇಳಕ್ಕೆ ನೀನು ಹೇಳು. ಹಾಕು ಉನ್ ಕುಣಿಸ್ಕೊಂಡು ಹಿಂಗೆ ಮಾಡವ ಹಂಗೆ ಮಾಡವ ಅಂತ ಹೇಳ್ಕೊಡಕ ಏನು ಅಕ್ಕ ಒಂದೊಂಚೂರು ಬುದ್ಧಿನೇ ಇಲ್ಲಕತೆ. ಒಳ್ಳೆ ಸಣ್ಣ ಸಣ್ಣ ಇಕ್ಲಂಗೆ ಆಡೋದು. ನಾಳೆಗೆ ಹಂಗಾರೆ ಎಷ್ಟೊತ್ತಿಗೆ ಹೋಗ್ಬೇಕಂತೆ? ಒಂದು ಹತ್ತು ಗಂಟೆದು ಬನ್ನಿ ಅಂತ ಅಂದವ್ರೆ. ನಾಳೆಗೆ ಬಿಡುಗಡೆ ಮಾಡ್ತೀವಿ, ಒಂದು ಹತ್ತು ಗಂಟೆದು ಬನ್ನಿ ಅಂತ. ಏನಾಗಿತ್ತಂತೆ ವಯ್ಯ, ಏನಂತಂದಂತೆ? ಏನಿಲ್ಲ, ಅದೆಂತದ್ದು ರೋಗವಂತೆ ಅವ್ನಿಗೆ. ಆರು ತಿಂಗಳು ಒಂದ್ಸತಿ ಕೋಮಕ್ಕೆ ಹೋಗೋ ರೋಗ ಅಂತ. ಅದು ಆ ಟೈಮ್ಗೆ ಕೋಮಕ್ಕೆ ಹೊಂಟೋಗಿರೋದು ಆರು ತಿಂಗಳಾಗಿ ಅಷ್ಟೇ. ನಂದೇ ತಪ್ಪು, ನನಗೆ ಹುಷಾರಿಲ್ಲ ಅಂದ್ಬಿಟ್ಟು ಅದೇನು ರಿಪೋರ್ಟ್ ಅಂತ ತೋರಿಸೋದಂತೆ. ಅದಕ್ಕೆ ಅವ ಮುಂದೇನು ತಪ್ಪಿಲ್ಲ ಅಂದ್ಬಿಟ್ಟು ಬುಟ್ಟಿ ಕಳಿಸ್ತಾವ್ರೆ. ಅವ್ವ ಅವನಿಗೆ ಬುದ್ಧಿನೇ ಇಲ್ಲ, ಸುಮ್ಮನೆ ದುರಾಸೆ ಕನಕ. ದುಡ್ಡು ಅದು ಇದು ಅನ್ಕ ದುರಾಸೆ ಪಟ್ಕೊಂಡು ಇವಳು ಜೀವನ ಹಾಳು ಮಾಡ್ಕೊಳ್ಳೋದಲ್ದನೆಯ, ತಾನು ಹಾಳು ಮಾಡ್ಕೊಳ್ಳೋದಲ್ದನೆಯ ನಮ್ಮನ್ನು ಅಮ್ಮ ಹಾಳು ಮಾಡ್ತಾಳೆ ಅವ್ವ. ಏನು ಮಾಡೋದು ಹೇಳು ಮತ್ತೆ. ನಿಜಕ್ಕೂ ಅವ್ವ ಇಲ್ದೋದಕ್ಕೆ ಭಾಳ ಬೇಜಾರಾಯ್ತಿತ್ತು. ಹ್ಞೂ ಕಣವ. ಅಯ್ಯಪ್ಪ, ಅವ್ವ ಇಲ್ದವ್ರು ಹೊಸಿ ಬೇಜಾರಾಯ್ತಿತ್ತು ಮನೇಲಿ. ನಿಂದಿನೇ ಇತ್ತಿಲ್ಲ ತಗಿ. ಏನಾರು ಇಲ್ಲ ಅವ್ವ ಬಡ ಬಣ್ಣ ಬೊಗಳ್ಕೊಂಡು ಮನೆ ಸುತ್ತಲೂ ತಿರ್ಗಳು ಎಷ್ಟು ಬೇಜಾರಾಯ್ತದೆ. ಮನೇಲಿ ಇರೋಕೆ ಮನ್ಸು ಬತ್ತಿತ್ತಿಲ್ಲ. ಹೆಂಗೋ ಸದ್ಯಕ್ಕೆ ಅವ್ವ ಬಂದ್ಬಿಟ್ರೆ ನಾನು ಹೋಯ್ತೀನಿ ಕಣ್ಮಗ. ನಿಮ್ಮ ಬಾವ ಕರೆಯ ಮಟ್ಟ ಇಲ್ಲ, ಇನ್ನು ಅವ್ನು ಕರೀಲಿ ಅಂತ ಕಾಯ್ಕೊಂಡು ಕೂತ್ಕೊಳಕ್ಕಾಗದವ. ಸುಮ್ಮನಿರು, ಹೋಗ್ಬೇಡ ನೀನು. ಯಾಕೆ ಹೋದಿಯ ನೀನು? ನೀನು ಯಾಕೆ ಮೇಲ್ ಬಿದ್ದೋದಿ? ಬರ್ಲಿ ಸುಮ್ಕಿರು ಕರೆಯಕ್ಕೆ, ಬಂದ್ಮೇಲೆ ಹೋಗಿವಂತೆ. ಮೇಲ್ ಬಿದ್ದೋದಿ ಅವನಿಗೆ? ಅಯ್ಯೋ ಸಿಕ್ಕಿಲ್ಲ, ಸುಮ್ಮನಿರು ಮಗ, ಇಲ್ಲೇ ಕೂತ್ಕೊಂಡ್ರೆ ಅದದ ಅದು ಇದು ಅನ್ಕೊಂಡು ಬೇಡ ಕಣವ. ಹಿಂಗೆ ಅನ್ಕೊಂಡು ನಾನು ಸಂಸಾರ ಮಾಡ್ಕೊಳಕ್ಕಾಯ್ಕಿಲ್ಲ. ಹೆಂಗೋ ಇಷ್ಟು ದಿವಸ ಹೋಯ್ತಿತ್ತಿಲ್ವಲ್ಲ ಪಾಪ, ನೀನು ಒಬ್ಳಿದ್ದೆ ಅನ್ಕೊಂಡು ನಾನು ಇಲ್ಲಿ ಉಳ್ಕೊಂಡೆ. ನನ್ನ ತಂಗಿ ಒಬ್ಳೆ ಇರ್ತಾಳಲ್ಲ ಅನ್ಕೊಂಡು. ಇಲ್ಲಕ್ಕ ಸುಮ್ಕಿರು, ಬರ್ತೀನಿ, ಬೇಜಾರು ಮಾಡ್ಕೊಬೇಡ, ಬರ್ತೀನಿ ಸುಮ್ಮನಿರವ. ಹ್ಞೂ, ಅವ್ವ ಬಂದಮೇಲೆ ನಾಡ್ದು ಹೊಂಟೋಯ್ತೀನಿ ನೋಡು. ತಿರುಗಿ ನೋಡ್ನಿವಲ್ಲ ಮಗ ನಿಮ್ಮ ಬಾವ ಬದುಕಿದಾಳ ಸತ್ತಿದಾಳ ಏನಾಗಿದ್ದಾಳ ಎಂತಾಗಿದ್ದಾಳ ಅಂದ್ಕೊಂಡು ಬರ್ದಾನೆ ಬಿಟ್ಟು ಹಿಂಗೆ ಆಡ್ತಾನಲ್ಲ ಏನು ಸರಿ ಅವ್ನು ಬುದ್ಧಿ ಕಲ್ತಿರೋದು. ಬೇಕಾಗೇ ಇಲ್ಲ ಕಣ್ಮಗ, ನಾನು ಬೇಕಾಗೇ ಇಲ್ಲ, ಮಕ್ಳಾಗಿಲ್ಲ ಅಂದ್ಬಿಟ್ಟು ಹಿಂಗೆ ಆಡ್ತಾನೆ. ನಾನು ಕಂಡ್ರೆ ಇದ್ರೆ ಇರಲಿ ಹೋದ್ರು ಹೋಗ್ಲಿ ಅನ್ನೋ ಲೆಕ್ಕಲ್ಲ ಆಡ್ತಾನೆ. ಏನು ಮಾಡಿ ಹೇಳು ಮತ್ತೆ. ಅಯ್ಯೋ ಅಕ್ಕ ಸುಮ್ಮನಿರು, ನಾನು ಹೇಳೋದೊಂದು ಮಾತು ಕೇಳು. ಓ ನೋಡು, ಇವಳೆ ಗಂಡಂಗೆ ಬಿಟ್ಟು ಬಂದವಳೆ, ಇವಳೆ ನ್ಯಾಯ ಬುದ್ಧಿ ಕಲ್ತಿಲ್ಲ, ನನಗೆ ಹೇಳ್ಕೊಡ್ತಾಳೆ ಅಂತ ಅಂದ್ರೆ ಸಿಕ್ಕಿಲ್ಲ ನೀನು. ಅವ್ರಾಗೆ ಬಾವ ಬಂದು ಕರೆ ಗಂಟ ನೀನು ಹೋಗ್ಬೇಡ ಕಣಕ್ಕ, ನೀನು ಬೆಲೆ ಇರಕ್ಕಿಲ್ಲ. ಈಗ ಹೋದ್ರೆ ಸದಾ ತಿಳ್ಕೊತದೆ ಬಾವ. ನೋಡು ಹೆಂಗೆ ಬಂದವಳೆ, ಹೆಂಗೆ ಇದು ಮಾಡಿದ್ಲು ಅಂತ. ಅದೇ ಕಂಗೆ ಅನ್ಸ್ಕೊಂಡು ನೀನು, ಹೆಂಗಕ್ಕ ಅನ್ಸ್ಕೊಂಡು ನೀನು ಅಂತ ಹಣೆ ಬರ ಏನು ಬಂದಿರೋದು ಇರು, ನೀನು ಸುಮ್ಮನೆ ತಲೆಗೆಡ್ಸ್ಕೊಬೇಡ. ಅಯ್ಯೋ ಅವ್ನು ಬೇಕೇ ಬೇಕು, ಬೇಡವೇ ಬೇಡ ಮಗ. ಇದ್ರಿರ್ಲಿ ಹೋದ್ರು ಹೋಗ್ಲಿ ಅಂತಾನೆ. ನಾನು ಹಂಗೆ ಇರಕ್ಕಾಗದ? ಐಕ್ಳು ಮಕ್ಳಾಗಿದ್ರೆ ನನಗೆ ಹೆಂಗಾರು ಮಾಡಿ ಬರೋನು. ಮಕ್ಳು ಮಕ್ಕ ನೋಡಕ್ಕರಿಯ ಇಲ್ವಲ್ಲ, ಐಕ್ಳು ಅನ್ನೋದು ಒಂದು ಸದ್ರ ಅವನಿಗೆ, ಅದಕ್ಕೆ ಹಂಗೆ ಆಡ್ತಾನೆ. ಆಡ್ಲಿ ಹೋಗತ್ತಾಗೆ, ಇನ್ನೇನು ಮಾಡೋಕ್ಕಾಗಿಲ್ಲ, ತಲೆಗೆಡ್ಸ್ಕೊಳ್ಳೋದು ಬೇಡ ಮಗ. ಹ್ಞೂ ಬಿಡು, ಬತ್ತೀನಂತ ಏನು ಮಾಡಿ. ಅಯ್ಯೋ ಹೆಂಗೋ ಸದ್ಯಕ್ಕೆ ಇಷ್ಟು ದಿವಸ ಇದ್ದಂಗೆ ಆಯ್ತು ಅಪ್ಪನ ಮನೆ ಅಂತ. ನಾಡ್ದು ಹೊಂಟೋಗ್ಬಿಡ್ತೀನಿ ಕಣವ ಅವ್ವ ಬಂದಮೇಲೆ. ಅಯ್ಯೋ ನನಗೇನೋ ನೀನು ಇದ್ರೆ ಸರಿ ಅನಿಸ್ತದೆ ಕಣಕ.
ಅವನಾಗ ಅವ್ನ ಬಾವ ಬಂದು ಕರೆಗಂಟ ನೀನು ಹೋಗ್ದಾರ ಆಯ್ತದೆ, ನೀನೇನು ಹೋಯ್ತೀನಿ ಹೋಯ್ತೀನಿ ಅಂತೀಯಲ್ಲ, ಇದ್ರ ಮೇಲೆ ನಿನ್ನ ಇಷ್ಟ ಕಣಕ. ನನ್ನ ಕೇಳಿದ್ರು ನೀನು ನೀನು ಅವ್ನು ಬಂದು ಕರೆಗಂಟ ಹೋಗ್ದೋದ್ರೆ ಸರಿ, ಮೇಲ್ ಬಿದ್ಲು ಬಂದ್ಲು ಅನ್ಕೊಂಡು ತಿರ್ಗ ಇನ್ನೂ ಸದರ ತಿಳ್ಕೊಂಡು ಮಾತಾಡ್ತಾನೆ. ಅದ್ರ ಬದಲಿಗೆ ಅವನ ಆಗ ಅವ್ನು ಬಂದು ಹಿಂಸೆ ಮಾಡಗಂಟವ ಬಂದು ಕರೆಗಂಟ ಇರು. ಇಲ್ಲಿ ಏನಾಗಿದೆ ನಿನಗೆ? ಯಾಕ ನೀನು ಯಾಕೆ ತಲೆಗೆಡ್ಸ್ಕೊಂಡು ಸುಮ್ಮನಿರು, ಬಂದು ಕರೆಗಂಟ ಹೋಗ್ಬೇಡ ಕಣಕ. ನೀನು ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ನೀನೇನು ಗಂಡ ಬಿಟ್ಟು ಇರ್ಲಿ ಅಂತಲ್ಲ, ಅಷ್ಟೊಂದು ಸದರ ಕೊಟ್ಟು ಸರ್ ಬರೋಕೆಲ್ಲ ಸುಮ್ಕಿರು ನೀನು ಇರು. ಬಾವ ಬರ್ತಾನೆ ಇದ್ದಾನೆ, ಇನ್ಯಾರಿದ್ದಾರು ಇನ್ಯಾರು ಮಾಡಿಕಾರು ಏನಾರು ಹೋಗೋ ಮಾತಾಡಲ್ಲ, ಮಾತಾಡಕ್ಕಿಲ್ಲ ತಾನೆ ಬಾವನ್ ಕುಟೆ ಅವಳೇನು ಅಡುಗೆ ಗಿಡ್ಗೆ ಮಾಡಿಕ್ಕಳ. ಅಯ್ಯೋ ಇಕ್ತವನು ಇದ್ದಾಳೆ, ಇಕ್ಕಿರ್ತಾಳೆ ಕಣವ. ಈಗ ಊಟ ಇಕ್ತಾನೆ ಇರಕ್ಕಿಲ್ಲ ಬಿಡು, ಈಗ ಇಕ್ಕಿರಕ್ಕೆ ಅಲ್ಲಿ ಇರೋದಕ್ಕೆ ಇಲ್ಲ. ನಿಮ್ಮ ಬಾವ ಬಂದ್ಬಿಡೋನು ಬಂದ್ಬಿಡೋದು ನಿಮ್ಮ ಬಾವ. ಅದಕ್ಕೆ ಬಂದಿಲ್ಲ, ಎಲ್ಲೋ ಅಡುಗೆ ಗಿಡ್ಗೆ ಮಾಡಿ ಇಕ್ತಿರ್ಬೇಕು ಅದಕ್ಕೆ ಕತೆ. ಮತ್ತೆ ಮಾತಾಡ್ತಿತ್ತಿಲ್ವಲ್ಲ? ಅಯ್ಯೋ ಅವಳು ಮಗನ್ ಕೂಡ ಚೆನ್ನಾಗಿರೋಳು, ನಾನು ಇಲ್ಲ ಹೋದಾಗ ಮಾತಾಡ್ಸೋಳ್ಕತ್ ಕೂತ್ಕೋ. ನಿನ್ ಜಗ್ಲಿ ಮೇಲೆ ಕೂತ್ಕೊಂಡ್ರೆ ಮಾತಾಡ್ತಿತ್ತಿಲ್ವ? ನಾನು ಮಾತಾಡ್ಬೇಡ ಅಂತ ನಾನು ಹೇಳಿ ಕೇಳಿದ್ನ. ಜಗಳ ಹತ್ಕೊಂಡಿದ್ದು ಅವ್ರವ್ರ ಅಪ್ಪ ಅವ್ವ ಮಕ್ಳು ಮಾತಾಡ್ಕೊಂಡು ನನ್ನ ಇಷ್ಟ ಮಾಡೋದು ಚಾಡಿ ಹೇಳ್ಕೊಟ್ಲು ಅಂತ ಅವ್ರವರು ನೆವೆ ಸೈಡಿಗೆ ಆಲೆ ಮಾತಾಡ್ತಿದ್ರು. ಈಗ ಅಡುಗೆ ಗಿಡ್ಗೆ ಮಾಡ್ಕೊಟ್ಟಾಳೆ, ಮಾಡ್ಕೊಡ್ದೋಗಿದ್ರೆ ಹಿಂಗೆಲ್ಲ ಆಯ್ತಿತ್ತ. ಮಾಡು ಮಾಡ್ಕೊಟ್ಟಿರೋದಕ್ಕೆ ಬಂದಿಲ್ಲ ಕತೆ. ಇಲ್ಲಾಂದಿದ್ರೆ ಅವ್ನು ಅಡುಗೆ ಮಾಡಕ್ಕೆ ಬರ್ತಿತ್ತ, ಮಾಡ್ಕೊ ಊಟ ಮಾಡ್ಕೊಂಡಿರೋಕ್ಕೆ ಎಲ್ಲ ಮಾಡಿ ಮಾಡ್ಕೊಡ್ತಿದ್ದಾಳೆ. ನಾನು ಅದಕ್ಕೆ ಇಷ್ಟು ದಿವಸ ಆದ್ರೂ ತಿರುಗಿ ನೋಡಿಲ್ಲ ಕತೆ. ಅವ್ರು ಕಟ್ಕೊಂಡು ಕೂತ್ಕೊಂಡ್ರೆ ಆದದವ ಇಲ್ಲಿ ಜನಗಳು ಆಡ್ಕೊತಾರೆ ನೋಡು. ಅವಳು ಮೀ ಮೀನಾಕ್ಷಿನೂ ಬಂದು ಗಂಡ ಬಿಟ್ಟಿಲ್ಲ ಅವಳೆ, ನೀನು ಇವಳು ಹಿಂಗೆ ಬಿಟ್ಟಳಲ್ಲ, ಇಬ್ರು ಹಂಗೆ ಬೋಂದೆ ಬುದ್ಧಿ ಕಲ್ತವ್ರೆ ಅನ್ಕೊಂಡು ಆಡ್ಕೊತಾರೆ ಕಣವ. ಆಡ್ಕೊಳ್ಳೋರ್ ಬಾಯಿಗೆ ಆಹಾರ ಆಗೋದು ಬೇಡ, ಅದೇ ಹಾಕ್ಬೇಕು ಸುಮ್ಕಿರು. ಹ್ಞೂ ಬೇಡ ಕತೆ, ಆಡ್ಕೊಳ್ಳೋರ್ ಬಾಯಿಗೆ ಯಾಕೆ ಆಹಾರ ಆಗಬೇಕು, ಬೇಡ ಕಣ. ನೋಡ ಸುಮ್ಕಿರು, ಅವ್ವ ಬರಲಿ, ಬಂದ್ಮೇಲೆ ಅವ್ವ ಏನು ಹೇಳ್ತದೆ ಕೇಳಕ್ಕಾಯ್ತದೆ, ಸುಮ್ಕಿರು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಸರಿ ಕಣವ ಆಯ್ತು. ಅವ್ನ ಬಾಲಿ ಟಕ ಇನ್ಮೇಲಾರಿಯ ಯಾರಿಗೂ ಸಹಾಯ ಮಾಡಿ ಏನು ಬತ್ತಿತ್ತು, ಯವನೇ ಸಹಾಯ ಮಾಡಕ್ ಹೋಗಿಲ್ಲ ಅವಳು. ಎರಡು ಉಪಯೋಗ ಇದ್ರೆ ಅವ್ರ ಕಡೆ ತಲೆ ಕೆಡ್ಸ್ಕೊಳ್ಳೋದಕ್ಕತ್ತೆ. ನನಗೆ ಗೊತ್ತಿಲ್ಲ ಅವ್ನ ಬುದ್ಧಿ ಅಂತದ್ದು ಅಂತ. ಎಲ್ಲೋ ದುಡ್ಡು ಕಾಸು ಶ್ರೀಮಂತರು ಅಂತಿದ್ದಲ್ಲ, ದುಡ್ಡು ಕಾಸು ಕೊಡ್ಲಿ ಅನ್ಬಿಟ್ಟಿಲ್ಲ ಹಂಗೆ ಆಡಿದಾಳೆ ಕತೆ. ಓ ನಿಜ ನಿಜ, ಅದಂತೂ ಸುಳ್ಳಲ್ಲ ಬಿಡು. ನಿನ್ನ ಮಾತು ನೂರಕ್ಕೆ ನೂರು ಸತ್ಯ. ಅದೇ ಬುದ್ಧಿ, ಅದಕ್ಕೆ ಅದೇ ಉದ್ದೇಶ ಇಟ್ಕೊಂಡೆ ಹಂಗೆ ಆಡ್ತಿರೋದು ಕತೆ. ನಮ್ಗೇನು ಗೊತ್ತಾಕಿಲ್ವಾ? ಇನ್ಮೇಲೆ ಯಾವಾಗ ಬುದ್ಧಿ ಕಲ್ತ್ಕೊಂಡು ಹೋಗು ಅಂತ ಅನ್ನು. ಅದೇನು ಬುದ್ಧಿ ಹೇಳ್ತೀವಿ ಸುಮ್ಕೆ, ನಾನು ಇರಕ್ಕಿಲ್ವಾ, ಚೆನ್ನಾಗಿ ಹೋಗಿತೀನಿ. ಇನ್ಮೇಲಾರ ಯಾವ ಸುದ್ದಿ ನಮ್ಗೆ ಯಾಕೆ ನೆಮ್ಮದಿಯಾಗಿ ಇರೋದು ಕಲಿವ, ದುರಾಸೆನ ಬಿಟ್ಟುಟ್ಟು ಅಂತ ಹೇಳ್ತೀನಂತೆ. ಯಾವಾಗ ಬಾಳಟ ಮಾಡ್ಕೊಂಡು ಹೋಗುವಂತ. ಆಯ್ತ್ರವ ಊಟ ಕರೆಂಟ್ ಚೆನ್ನಾಗಿದ್ದೀರಾ? ಉಂಕನವ ಏನು ಅಕ್ಕ ತಂಗು ಇಷ್ಟು ಖುಷಿಯಾಗಿದ್ರಲ್ಲಿ ಏನು ಸಮಾಚಾರ? ಮಗ ಕಾಮಾಕ್ಷಿ ಊಟ ಮಾಡ್ದ? ಹ್ಞೂ ಮಾಡ್ದೆ. ನೀವು ಬಂದ್ರಟ್ಟಿ ಊಟ ಮಾಡಿ. ಬೇಡ ಬೇಡ ಕಣವ, ಬೇಡ ಮಾಡ್ಕೊ ಬಂದೆ ಕತೆ. ಏನು ಈ ಪಟ್ಟಿ ಖುಷಿಯಾಗಿದ್ದೀರಲ್ಲ? ಅಯ್ಯೋ ನಮ್ಮ ಓನ ನಾಳಿಕೆ ಮನೆ ಕಳಿಸ್ತೀವಿ ಅಂದ್ಬಿಟ್ಟು ಫೋನ್ ಮಾಡಿದ್ರು. ಅದಕ್ಕೆ ಓ ಬಿಟ್ಟು ಕೊಟ್ಟಾರಂತ ಹಂಗೆ ಕಳ್ಸಾರಂತ ಮನೆಗೆ. ಹ್ಞೂ ಹ್ಞೂ ಅದೇ ಅವ ಹೆಂಗೆ ಊಟಕ್ಕೆ ಕೊಟ್ಟಿತ್ತಲ್ಲ ಅವನು ಕೋಮದಲ್ಲಿದ್ನಲ್ಲಿ ಎದ್ದಿದ್ದಾನಂತೆ. ಎದ್ಬಿಟ್ಟು ಹೇಳದ್ನಂತೆ ಏನು ತಪ್ಪಿಲ್ಲ ಅವ್ರದ್ದು, ಏನೂ ಇಲ್ಲ ಕತೆ ಅಂದ್ಬಿಟ್ಟು ರಿಪೋರ್ಟ್ ಕೊಟ್ಟನಂತೆ. ಅದಕ್ಕೆ ನಾಳೆಗೆ ಬಿಡುಗಡೆ ಮಾಡ್ತೀವಿ ಅನ್ಕೊಂಡು ಇದು ಮಾಡಿದ್ರು, ಫೋನ್ ಮಾಡಿದ್ರು. ನಾಳೆಗೆ ಹೋಗಿ ಕರ್ಕೊಬರ್ಬೇಕು. ಹೆಂಗೋ ಬಿಡವ, ಹೆಂಗೋ ಬಿಡತ್ತಕ್ಕೆ, ಹೆಂಗೋ ದೇವ್ರದಿಂದ ಒಳ್ಳೇದಾಯ್ತಲ್ಲ. ಅಯ್ಯೋ ತೊಡಗಲಿಯ ಇನ್ಮೇಲೆ ನ್ಯಾಯವಾಗಿ ಇರಕ್ಕೆ ಹೇಳು, ನ್ಯಾಯವಾಗಿ ಚೆನ್ನಾಗಿ ಇರಕ್ಕೆ ಹೇಳು. ದುರಾಸೆ ಬಿಟ್ಬಿಟ್ಟು ಇವತ್ತಿನ ಕಾಲದಲ್ಲಿ ಅನ್ನ ಒಂದು ಮಕ್ಳು ಬದುಕದೆ ಕಷ್ಟ, ವಿಸ ಕುಡ್ದೋ ಬದುಕವ ಅದೇನು ಅಂತಿದ್ರಂತೆ ಹೆಂಗೆ ಅವೆಲ್ಲನೂ ಬುಟ್ಟಾಕ್ಬಿಟ್ಟು ದುರಾಸೆ ದುರ್ಬುದ್ಧಿ ಎಲ್ಲ ನೀವೇ ನ್ಯಾಯವಾಗಿ ಇರಕ್ಕೆ ಹೇಳವ ಸುಮ್ಮನೆ. ಇವಾಗ ಕಾಳಕ ಒಂಥರ ದುರ್ಬುದ್ಧಿ ಜಾಸ್ತಿ ಕತೆ. ನೀವೇನಾರು ಅನ್ಕೊಂಡು ನಮ್ಮ ಅವ್ವನಿಗಿದೆ ಹಿಂಗೆ ಅಂತಳ ಅನ್ಕೊಂಡು ಸಿಕ್ಕಿಲ್ಲ, ದುರಾಸೆ ದುರ್ಬುದ್ಧಿ ಜಾಸ್ತಿನೇ. ಅಯ್ಯೋ ನಿಜ ಟೀಶ ಕಂಟ ಅದನ್ನೇ ಮಾತಾಡ್ತಿದ್ದೋ. ಇನ್ಮೇಲಾರಿಯ ನ್ಯಾಯವಾಗಿ ಇತ್ಕೊಂಡು ಹೋಗಕ್ಕೆ ಹೇಳ್ಬೇಕು. ಇವೆಲ್ಲ ಯಾಕೆ ಬೇಕು? ಒಂದೋಗಿ ಎರಡು ಆಯ್ತವೆ ನೋಡಿ. ಅವ ಇನ್ನ ಕರೆದು ಮಟನ್ ಸಾರು ಮಾಡಿ ಇಕ್ಬೇಕು ಅನ್ನೋದು ಏನು ಹಣೆ ಬರೈತು ಏನಿತ್ತು ಚೆನ್ನಾಗಿ. ಇವತ್ತು ನೋಡು ಎಷ್ಟು ಅನ್ವಾಸ್ ನಮಗೆ. ಅಯ್ಯೋ ನಮ್ಮ ಅವ್ವನ ಹಿಂಗೆ ಬಿಟ್ಟಾರೋ ಇಲ್ವೋ ಅನ್ಕೊಂಡು ನಿಜಕ್ಕೂ ನಾವಿಬ್ರುವೆ ಒಸಿ ಯತ್ನೆ ಮಾಡಿಲ್ಲ ಕಂಚನಂಟಿ, ಒಸಿ ಯತ್ನೆ ಮಾಡಿಲ್ಲ. ಅಯ್ಯೋ ಏನಾದದು ಎಂಥದ್ದು ಭಗವಂತ ಹಿಂಗೆ ಮಾಡ್ಬಿಟ್ನ, ನಮ್ಮ ಅವ್ವನ್ನ ತಗೊಂಡೋಗಿ ಜೈಲಿಗೆ ಹಾಕ್ಸ್ಬಿಟ್ಟಾರಲ್ಲ ಅನ್ಕೊಂಡು ಒಸಿ ಯತ್ನೆ ಮಾಡಿತಿಲ್ಲ. ನಮ್ಮವ್ವ ಹಂಗೆ ಹಿಂಗೆಲ್ಲ ಮಾಡ್ಕೊಂಡ್ಲಲ್ಲ ಅಂತ. ಸದ್ಯಕ್ಕೆ ಹೆಂಗೋ ದೇವ್ರದಿಂದ ಒಳ್ಳೇದಾಯ್ತದೆ. ಇನ್ಮೇಲಾರೆ ನಮ್ಮವ್ವ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೇದಾಗ ಹೋಗ್ಬಿಟ್ರೆ ಅಷ್ಟೇ ಸಾಕು, ಇನ್ನೇನು ಬೇಕು ಅದನ್ನೇ ಹೇಳಿ. ನೀವಿಬ್ರು ಕುತ್ಕೊಂಡು ಹೇಳ್ಕೊಟ್ರವ, ಹೇಳ್ಕೊಡಿ. ಗೊತ್ತಾಗಕ್ಕಿಲ್ಲ ಕಾಳಕ್ಕಂಗೆ, ಸುಮ್ಮನೆ ಎಡ ದಡ್ಡ ಅಂತ ಏನೇನೋ ಆಡ್ತಾಳೆ. ಹೇಳ್ಕೊಡಿ, ಹಿಂಗೆ ಹಿಂಗೆ ಹೋಗು ಹಿಂಗೆ ಹಿಂಗೆ ಬಿಡು ಅಂತ. ಹ್ಞೂ ಸರಿ ಆಯ್ತದೆ. ಇನ್ನು ಯಾರು ಸವಸಕ್ಕೆ ಯಾಕೆ ಈಗ ಒಂದು ಸತಿ ಅನ್ಭವಿಸ್ತಿರೋ ಸಾಕಾಕಿಲ್ವಾ? ಪದೇ ಪದೇ ಅನ್ಭವಿಸ್ಬೇಕಾ? ಅಚ್ಚುಕಟ್ಟಾಗಿ ಆಗಿದ್ದು ಉಣ್ಕೊಂಡು ಒಂದು ಭಂಗ ಮಾಡ್ಕೊಂಡು ಕಾಲ ಕಳಿಬೇಕು ಹೊರ್ತು ಇನ್ನೆಲ್ಲ ಯಾಕವ ಏಳೆತ್ ನೇಪರ? ಹಾಂ ಏಳೆತ್ ನೇಪರ ಯಾಕೆ ನಿಮ್ಮ ಅವ್ವನಿಗೆ? ಇನ್ಮೇಲೆ ನ್ಯಾಯವಾಗಿ ಇರಕ್ಕೆ ಹೇಳಿ. ಹ್ಞೂ ಹೇಳ್ಬೇಕು, ಅದಕ್ಕೆ ಮಾತಾಡ್ಕತ್ತಿದ್ದೋ ಕಂಚನಟಿ. ಹ್ಞೂ ನೀವು ಬನ್ನಿ, ನಮ್ಮ ಅವ್ವನಿಗಂತೂ ಬುದ್ಧಿ ಹೇಳಿರಂತೆ. ಆಯಿತು ಅಕ್ಕವ, ಬತ್ತೀವಂತೆ, ಬತ್ತೀವಿ, ಹಾಕು ಬಂದು ಮಾತಾಡ್ತೀನಂತೆ. ಹ್ಞೂ ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಹೆಂಗೋ ಸದ್ಯಕ್ಕೆ ನಮ್ಮ ಅವ್ವನ ಡೈಲಿ ಜೈಲಿಂದ ಡಿಸ್ಚಾರ್ಜ್ ಮಾಡ್ತಾವ್ರೆ, ಅಂದರೆ ಮನೆ ಕಳ್ಸಾರಂತೆ. ಫೋನ್ ಮಾಡಿ ಹೇಳಿದ್ರು, ನನಗೆ ಹೊಸಿ ಸಂತೋಷ ಆಗಲಿಲ್ಲ. ಹೆಂಗೋ ನಮ್ಮ ಅವ್ವ ಏನೇ ಅದು ಏನು ಬಳ ಬಳ ಬೊಗ್ಳ್ಕೊಂಡು ಮನೆ ಸುತ್ತಲೂ ಸುತ್ತಳು ಅದು ಇದು ಅಂದ್ಕೊಂಡು ಏನು ಮನೆಯೆಲ್ಲ ಸೈಲೆಂಟ್ ಆದಂಗೆ ಆಯ್ತದೆ. ಏನೇ ಅದು ಬೈಲಿ ಆಡಲಿ ನಮ್ಮ ಅವ್ವ ನಮ್ಮ ಅವ್ವನೇ ಅಲ್ವಾ? ನಿಜಕ್ಕೂ ಹೊಸಿ ಬೇಜಾರಾಯ್ತಿಲ್ಲ ನಮ್ಮ ಅವ್ವ ಇಲ್ದವಕ್ಕೆ. ಈಗ ಒಂಥರ ಮನ್ಸಿಗೆ ಸಮಾಧಾನ ಅನಿಸ್ತದೆ ಕಣ್ರಪ್ಪ. ಹೆಂಗೋ ದೇವ್ರದಿಂದ ನಮ್ಮ ಅವ್ವ ಈಗ್ಲಾರು ಬಂದ್ಲಲ್ಲ. ಬೋದು ಅದಕ್ಕೆ ನಾಳಿಕೆ ಬನ್ನಿ ಹತ್ತು ಗಂಟೆ ಅದಕ್ಕೆ ಅಂತ ಪೊಲೀಸ್ನವ್ರು ಫೋನ್ ಮಾಡಿದ್ರು, ಮನೆ ಕಳಿಸ್ತೀವಿ ಬನ್ನಿ ಅಂದ್ಬಿಟ್ಟು ಅದಕ್ಕೆ ಹೋಗ್ಬಿಟ್ಟು ಬರ್ತೀವಿ ಕಣ್ರಪ್ಪ ಕರ್ಕೊಂಡು. ಸರಿ ಮತ್ತೆ ಬರೋರ ಹಂಗೆ ವೀಡಿಯೋ ಹೆಂಗೆ ಅನ್ಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಂಗೆ ನೀವು ಒಂಚೂರು ಕಮೆಂಟ್ ಮಾಡಿ ಹೇಳಿ, ಇನ್ಮೇಲೆ ಯಾರ ಸುದ್ದಿಗೆ ಹೋಗಬೇಡ, ಯಾರು ಅದಿಗೆ ಹೋಗಬೇಡ, ನಿನ್ನ ಪಾಡಿಗೆ ನೀನು ಇರು ಅಂತ. ನಮ್ಮವ್ವ ಒಂಥರ ಆಡ್ತದೆ, ಏನು ಮಾಡಿರಿ ಹೇಳಿದ ಮಾತೇ ಕೇಳಕ್ಕಿಲ್ಲ ನಮ್ಮವ್ವ. ನಾವು ಹೇಳಿದ್ರೆ ಕಿವಿ ಮೇಕೆ ಹಾಕೊಳಕ್ಕಿಲ್ಲ, ಹೊಟ್ಟೆ ಉರಿಸ್ತದೆ. ನೀವು ಒಂಚೂರು ಕಮೆಂಟ್ ಮಾಡಿ ಹೇಳ್ರಪ್ಪ, ನಮಗೆ ಆಗ್ಬೇಕು ದೊಡ್ಡ ಸುದ್ದಿ. ಹೆಂಗೋ ನಮ್ಮ ಪಾಡಿಗೆ ನಾವು ಇರೋದಾದ್ರೆ ನಮ್ಮ ಅವ್ವನಿಗೆ ಇರೋಕೆ ಬರೋಕಿಲ್ಲ, ಸುಮ್ಮನೆ ಬ್ಯಾಡ್ದದನ್ನ ತಲೆ ಮೇಲೆ ಹಾಕತ್ತಾಳೆ. ಹ್ಞೂ ಅದಕ್ಕೆ ಒಂಚೂರು ಕಮೆಂಟ್ ಮಾಡಿ ತಿಳುವಳಿಕೆ ಹೇಳಿ. ಹ್ಞೂ ಸರಿ ಕಣ್ರಪ್ಪ, ಬರೋರ ಮತ್ತೆ ನಮಸ್ಕಾರ.